ನಮಗೆ ಬೇಲೂರು ಹಳೆಬೀಡು ಅಂತ ಅಂತಂದ್ಬಿಟ್ರೆ ಇಡೀ ಜಗತ್ತು ಪ್ರಸಿದ್ಧ ಅಧ್ಯಕ್ಷ. ಅದೇ ನಮ್ಮ ಐಹೊಳೆ ಪಟ್ಟದಕಲ್ಲು, ಅದು ಯಾಕೆ ನಮ್ಮ ರಾಣೆಬೆನ್ನೂರು ನನ್ನ ನನ್ನ ಕ್ಷೇತ್ರದಲ್ಲೇ ಮುಕ್ತೇಶ್ವರ ದೇವಸ್ಥಾನ ಇದೆ ಅಧ್ಯಕ್ಷರೇ, ಅದು ಹೊಯ್ಸಳರು ಕಟ್ಟಿಸ್ತಕ್ಕಂಥದ್ದು. ಯಾವ ಹಳೆಬೀಡು ಹಳೆಬೀಡು ಬೇಲೂರಿಗೆ ಕಮ್ಮಿ ಇಲ್ಲ ಅಧ್ಯಕ್ಷರೇ. ಹರಿಹರೇಶ್ವರ ಇದೆ ಅಧ್ಯಕ್ಷರೇ, ಐರಣಿ ದೇವಸ್ಥಾನ ಇದೆ ಅಧ್ಯಕ್ಷರೇ. ಅದ ಅಷ್ಟೇ ಅಲ್ಲದೆ ಜಗತ್ತಿನಲ್ಲೇ ಎರಡು ಕಡೆ ಮಾತ್ರ ಕೃಷ್ಣ ಮೃಗಗಳು ಸಿಗೋದು ಅಧ್ಯಕ್ಷರೇ. ಕೃಷ್ಣ ಮೃಗ ರಾಣೆಬೆನ್ನೂರು ರಾಜಸ್ಥಾನ ಬಿಟ್ಟರೆ ಇಡೀ ಜಗತ್ತಲ್ಲೇ ಎಲ್ಲೂ ಸಿಗೋದಿಲ್ಲ ಅಧ್ಯಕ್ಷರೇ. ಆದ್ರೂ ಕೂಡ ಟೂರಿಸಂ ಅನ್ನು ನಮ್ಮ ಉತ್ತರ ಕರ್ನಾಟಕದಲ್ಲಿ ಬೆಳೆಸಿಲ್ಲ ಅಧ್ಯಕ್ಷರೇ.
ಓಕೆ,
ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಈಗಾಗಲೇ ದಕ್ಷಿಣ ಕರ್ನಾಟಕದಲ್ಲಿ ಎರಡು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದಾವೆ ಅಧ್ಯಕ್ಷರೇ. ಒಂದು ಬೆಂಗಳೂರು, ಇನ್ನೊಂದು ಮಂಗಳೂರು. ಮೊನ್ನೆ ಹೋದ ತಿಂಗಳು ಹೋಗಿ ನೀವು ತುಮಕೂರಲ್ಲಿ ಇನ್ನೊಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಕ್ ಹೋಗ್ತೀರ ಅಧ್ಯಕ್ಷರೇ. ಒಂದರ ಉತ್ತರ ಕರ್ನಾಟಕದಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆಯಾ ಅಧ್ಯಕ್ಷರೇ? ಇನ್ನು ಇಂಟರ್ನ್ಯಾಷನಲ್ ಸ್ಟೇಡಿಯಂ ಬೆಂಗಳೂರಲ್ಲಿ ಆಲೆ ಒಂದಿದೆ ಅಧ್ಯಕ್ಷರೇ, ಇನ್ನೊಂದು ತುಮಕೂರಲ್ಲಿ ಮೊನ್ನೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ ಅಧ್ಯಕ್ಷ. ನಮ್ಮ ತಲಾ ಆದಾಯ ಪರ್ ಕ್ಯಾಟ ಕ್ಯಾಪಿಟಲ್ ಇನ್ಕಮ್ ನಮ್ಮ ಉತ್ತರ ಕರ್ನಾಟಕದ್ದು ಒಂದು ವರ್ಷಕ್ಕೆ ಒಂದು ಪಾಯಿಂಟ್ ನಾಲ್ಕು ಲಕ್ಷ ಇದ್ರೆ ದಕ್ಷಿಣ ಕರ್ನಾಟಕದ್ದು ಸರಾಸರಿ ನಾಲ್ಕು ಲಕ್ಷ ರೂಪಾಯಿ ಇದೆ ಅಧ್ಯಕ್ಷ. ಇನ್ನು ಜಿ ಡಿ ಪಿ ನೋಡಿದ್ರೆ ಫಸ್ಟ್ ಟಾಪ್ ಟೆನ್ ನೋಡಿದ್ರೆ ಎಲ್ಲ ದಕ್ಷಿಣ ಕರ್ನಾಟಕದ ಜಿಲ್ಲೆಗಳು ಬರ್ತವೆ ಅಧ್ಯಕ್ಷ. ನಮ್ದು ಫಸ್ಟ್ ಬರುತ್ತೆ ಅಧ್ಯಕ್ಷ, ಕೆಳಗಡೆಯಿಂದ ಫಸ್ಟ್ ಬರ್ತೀವಿ ಅಧ್ಯಕ್ಷರು ನಾವು. ಮಗು ಅತ್ರೆ ಮಾತ್ರ ತಾಯಿ ಹಾಲು ಕುಡಿಸೋದು ಅಂತ ಹೇಳ್ತಾರೆ. ದಕ್ಷಿಣ ಕರ್ನಾಟಕದವರು ಚೆನ್ನಾಗಿ ಅಳಕ್ ಗೊತ್ತು ಅಧ್ಯಕ್ಷ.
ಎಲ್ಲಪ್ಪ
ಅವರು ಅವ್ರು ಅವರು ತಮ್ಮ ಅಭಿವೃದ್ಧಿ ಕೆಲಸಕ್ಕೆ ಹೆಂಗ್ ಮಾಡಿಸ್ಕೋಬೇಕು ಅಂತ ಅವ್ರಿಗೆ ಗೊತ್ತು ಅಧ್ಯಕ್ಷರು. ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಉದಾಹರಣೆಗೆ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆಗಳು ಕೇವಲ ಏಳು ಇದಾವೆ ಅಧ್ಯಕ್ಷ. ಬೆಂಗಳೂರು ಜಿಲ್ಲೆಯಲ್ಲಿ ಏಳು ಸಾವಿರ, ಒಂದು ಸಾವಿರ ಪಟ್ಟು ಹೆಚ್ಚು ಕೈಗಾರಿಕೆಗಳು ಇದ್ರೆ ಹೆಂಗೆ ನಮ್ಮ ನಮ್ಮ ಮಕ್ಕಳಿಗೆ ಉದ್ಯೋಗ ಸಿಗುತ್ತೆ ಅಧ್ಯಕ್ಷ ಉತ್ತರ ಕರ್ನಾಟಕದಲ್ಲಿ ಅಂತಕ್ಕಂಥ ತಾವೆಲ್ಲ ಅರ್ಥ ಮಾಡ್ಕೋಬೇಕು ಅಧ್ಯಕ್ಷರೇ. ಜಗತ್ತಿಗೆ ಮೊದಲ ಸಂಸತ್ತನ್ನ ಪರಿಚಯಿಸಿಕೊಟ್ಟಂತದ್ದು ನಮ್ಮ ಅಣ್ಣನಾದ ಬಸವಣ್ಣನವರು, ಉತ್ತರ ಕರ್ನಾಟಕದವರು.
ಕೆರೆ
ಜಗತ್ತಿಗೆ ಸಮಾನತೆಯನ್ನ, ಸಮ ಸಮಾಜವನ್ನ, ಪ್ರಜಾಪ್ರಭುತ್ವವನ್ನ ಪರಿಚಯಿಸಿಕೊಟ್ಟಂತ ಉತ್ತರ ಕರ್ನಾಟಕದವ್ರಿಗೆ ಇವತ್ತು ಈ ತಾರತಮ್ಯ ಬರ್ತಾ ಇರೋದು ಬಹಳ ಶೋಚನೀಯ, ಬಾಳಿಗೆ ಮನಸ್ಸಿಗೆ ನೋವು ತರ್ತಕ್ಕಂಥ ವಿಚಾರ ಅಂತಕ್ಕಂಥ ಮಾತನ್ನ ಹೇಳ್ತಾ. ಇನ್ನು ಇಂಗ್ಲಿಷಲ್ಲಿ ಒಂದು ಗಾದೆ ಇದೆ ಅಧ್ಯಕ್ಷರೇ, crying kittens will get more milk ಅಂತ ಹೇಳಿ.
ಮುಂದಕ್ಕೆ ಹೋಗ್ಲಿ.
ಮಗು ಅತ್ರೆ ಮಾತ್ರ ತಾಯಿ ಹಾಲು ಕುಡಿಸೋದು ಅಂತ ಹೇಳ್ತಾರೆ. ದಕ್ಷಿಣ ಕರ್ನಾಟಕದವರು ಚೆನ್ನಾಗಿ ಅಳಕ್ ಗೊತ್ತು ಅಧ್ಯಕ್ಷ.
ಎಲ್ಲಪ್ಪ
ಅವರು ಅವ್ರು ಅವರು ತಮ್ಮ ಅಭಿವೃದ್ಧಿ ಕೆಲಸಕ್ಕೆ ಹೆಂಗ್ ಮಾಡಿಸ್ಕೋಬೇಕು ಅಂತ ಅವ್ರಿಗೆ ಗೊತ್ತು ಅಧ್ಯಕ್ಷ. ನಾನು ಉತ್ತರ ಕರ್ನಾಟಕದ ಎಲ್ಲ ಜನಪ್ರತಿನಿಧಿಗಳಿಗೆ, ಶಾಸಕರಿಗೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವು ಒಗ್ಗಟ್ಟಾಗಿ ಉತ್ತರ ಕರ್ನಾಟಕ ಪರವಾಗಿ ನಾವು ಹೋರಾಟ ಮಾಡಿದ್ರೆ ಮಾತ್ರ ನಮಗೆ ನ್ಯಾಯ ಸಿಗುತ್ತೆ ಅಂತಕ್ಕಂಥ ಮಾತು ನಾನು ಹೇಳ ಬಯಸ್ತೇನೆ ಅಧ್ಯಕ್ಷರೇ.
ನಾನು ಅಖಂಡ ಕರ್ನಾಟಕದ ಪರವಾಗಿದ್ದೀನಿ. ಆದ್ರೆ ನಮ್ಮ ಉಮೇಶ್ ಕತ್ತಿ ಸಾಹೇಬ್ರ ಹಿಂದೆ, ಆಮೇಲೆ ನಮ್ಮ ಸ್ನೇಹಿತರಾದ ಚಂದ್ರು ಲಮಾಣಿಯವರು ಬೇರೆ ರಾಜ್ಯ ಬೇಕು ಅಂತ ಕೇಳಿದ್ರು. ಅದ್ರ ಪರವಾಗಿ ನಾನು ಇಲ್ಲದೆ ಹೋದ್ರು. ಅವರ ನೋವನ್ನು ನನ್ನ ಅರ್ಥ ಮಾಡ್ಕೊಳ್ತಕ್ಕಂಥ ಒಂದು ಮನಸ್ಸು ನನ್ನಲ್ಲಿ ಇದೆ ಅಧ್ಯಕ್ಷ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತಂದ್ರೆ, ನಮ್ಮ ತಲಾ ಆದಾಯ ಪರ್ ಕ್ಯಾಟ ಕ್ಯಾಪಿಟಲ್ ಇನ್ಕಮ್ ನಮ್ಮ ಉತ್ತರ ಕರ್ನಾಟಕದ್ದು ಒಂದು ವರ್ಷಕ್ಕೆ ಒಂದು ಪಾಯಿಂಟ್ ನಾಲ್ಕು ಲಕ್ಷ ಇದ್ರೆ, ದಕ್ಷಿಣ ಕರ್ನಾಟಕದ್ದು ಸರಾಸರಿ ನಾಲ್ಕು ಲಕ್ಷ ರೂಪಾಯಿ ಇದೆ ಅಧ್ಯಕ್ಷ. ಅದೇ ಬೆಂಗಳೂರದು ಒಂದೇ ಏಳು ಲಕ್ಷ ರೂಪಾಯಿ ತಲಾ ಆದಾಯ ಇರ್ತಕ್ಕಂಥ ಒಂದು ತಾರತಮ್ಯ ಇಲ್ಲಿ ಎದ್ದು ಕಾಣುತ್ತೆ ಅಧ್ಯಕ್ಷ. ಇನ್ನು ಜಿ ಡಿ ಪಿ ನೋಡಿದ್ರೆ, ಫಸ್ಟ್ ಟಾಪ್ ಟೆನ್ ನೋಡಿದ್ರೆ ಎಲ್ಲ ದಕ್ಷಿಣ ಕರ್ನಾಟಕದ ಜಿಲ್ಲೆಗಳು ಬರ್ತವೆ ಅಧ್ಯಕ್ಷ. ನಮ್ದು ಫಸ್ಟ್ ಬರುತ್ತೆ ಅಧ್ಯಕ್ಷ, ಕೆಳಗಡೆಯಿಂದ ಫಸ್ಟ್ ಬರ್ತೀವಿ ಅಧ್ಯಕ್ಷರು ನಾವು. ಬಾಟಮ್ ಟಾಪ್ ಟೆನ್ ಇರೋದು ಉತ್ತರ ಕರ್ನಾಟಕದಲ್ಲಿ. ಇದು ಅಂಕಿ ಅಂಶ ನಾನು ಹೇಳ್ತಕ್ಕಂಥದ್ದು ಅಧ್ಯಕ್ಷ. ನಾನು ಮೊದಲನೇ ಅಧಿವೇಶನದಲ್ಲೇ ನಮ್ಮ ಕೈಗಾರಿಕಾ ಮಂತ್ರಿಗಳಾದ ಎಂ ಬಿ ಪಾಟೀಲ್ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಇಂಡಸ್ಟ್ರಿಗಳು ಉತ್ತರ ಕರ್ನಾಟಕಕ್ಕೆ ಬರಬೇಕು, ಹಾವೇರಿಗೆ ಬರಬೇಕು, ರಾಣೆಬೆನ್ನೂರಿಗೆ ಬರಬೇಕು ಅಂತ ಅಧ್ಯಕ್ಷರೇ. ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಉದಾಹರಣೆಗೆ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆಗಳು ಕೇವಲ ಏಳು ಇದಾವೆ ಅಧ್ಯಕ್ಷ. ಬೆಂಗಳೂರು ಜಿಲ್ಲೆಯಲ್ಲಿ ಏಳು ಸಾವಿರ, ಒಂದು ಸಾವಿರ ಪಟ್ಟು ಹೆಚ್ಚು ಕೈಗಾರಿಕೆಗಳು ಇದ್ರೆ ಹೆಂಗೆ ನಮ್ಮ ನಮ್ಮ ಮಕ್ಕಳಿಗೆ ಉದ್ಯೋಗ ಸಿಗುತ್ತೆ ಅಧ್ಯಕ್ಷ ಉತ್ತರ ಕರ್ನಾಟಕದಲ್ಲಿ ಅಂತಕ್ಕಂಥ ತಾವೆಲ್ಲ ಅರ್ಥ ಮಾಡ್ಕೋಬೇಕು ಅಧ್ಯಕ್ಷರೇ. ನಾ ಎಂ ಬಿ ಪಾಟೀಲ್ ಸಾಹೇಬ್ ಹೋಗಿ ಕೇಳ್ಕೊಂಡೆ, ಒಂದು ಹತ್ತು ಸರಿ ಕೇಳ್ಕೊಂಡೆ. ಕೇಳ್ಕೊಂಡಾಗ ಹೇಳಿದ್ರು, ಇಲ್ಲಪ್ಪ ಯಾರು ಕೈಗಾರಿಕೆಯವರು ಇಂಡಸ್ಟ್ರಿಯವರು ಉತ್ತರ ಕರ್ನಾಟಕ ಬರಕ್ ಒಪ್ತಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಹೆಂಗ್ ಒಪ್ತಾರೆ ಗುರುಗಳೇ ಅಧ್ಯಕ್ಷರೇ, ಹೆಂಗ್ ಒಪ್ತಾರೆ? ಎಲ್ಲಾ ಇನ್ಫ್ರಾಸ್ಟ್ರಕ್ಚರ್ನ ನೀವು ದಕ್ಷಿಣ ಭಾರತದಲ್ಲಿ ಇಟ್ಕೊಂಡು, ದಕ್ಷಿಣ ಕರ್ನಾಟಕದಲ್ಲಿ ಇಟ್ಕೊಂಡು ಹೆಂಗೆ ಇಂಡಸ್ಟ್ರಿಗೂ ಬರಕ್ ಒಪ್ತಾರೆ? ನೀವು ಒಳ್ಳೆ ರೋಡ್ಗಳು ದಕ್ಷಿಣ ಭಾರತದಲ್ಲಿದ್ದಾವೆ, ಕರೆಂಟು ಒಳ್ಳೆ ಕರೆಂಟು ನೀವು ಕೊಡ್ತೀರಿ, ಒಳ್ಳೆ ನೀರು ಕೊಡ್ತೀರಿ, ಅಲ್ಲಿ ಉತ್ತರ ಕರ್ನಾಟಕಕ್ಕೆ ಬಾ ಅಂದ್ರೆ ಇಂಡಸ್ಟ್ರಿ ಹೆಂಗ್ ಬರ್ತಾರೆ ಅಂತಕ್ಕಂಥ ಮಾತನ್ನ ಬಹಳ ನೋವಿನಿಂದ ನಾನು ಹೇಳ್ತಾ ಹೋಗ್ಲಿ, ಪ್ರೈವೇಟ್ನವ್ರು ಹೋಗ್ಲಿ ಅಧ್ಯಕ್ಷರೇ. ಇನ್ನು ಪಬ್ಲಿಕ್ ಎಂಟರ್ಪ್ರೈಸಸ್, ಸರ್ಕಾರ ಉದ್ಯಮಗಳು ಅವರ ಒಂದರ ಇದಾವ ಅಧ್ಯಕ್ಷರೇ ಉತ್ತರ ಕರ್ನಾಟಕದಲ್ಲಿ. ಎಚ್ ಎಲ್ ಇರ್ಬೋದು, ಬಿ ಎಚ್ ಎಲ್ ಇರ್ಬೋದು, ಇವು ಸರ್ಕಾರದ್ದು, ಬಿ ಎಲ್ ಇರ್ಬೋದು, ಎಚ್ ಎಂ ಟಿ ಇರ್ಬೋದು, ಇಂಥವೆಲ್ಲ ದಕ್ಷಿಣ ಪರಮಾರ್ಥ ಕರ್ನಾಟಕಕ್ಕೆ ಇಟ್ಕೊಂಡು ಉತ್ತರ ಕರ್ನಾಟಕದಲ್ಲಿ ಒಂದೂ ಕೂಡ ಇಲ್ಲದೆ ಇರೋದು ಇದು ಬಹಳ ಶೋಚನೀಯ ಅಂತ ಮಾತು ನಾನು ಹೇಳಿ ಬಯಸ್ತೇನೆ ಅಧ್ಯಕ್ಷರೇ. ಇನ್ನು ಪ್ರೀಮಿಯರ್ ಇನ್ಸ್ಟಿಟ್ಯೂಷನ್ಗಳಾಗ್ಲಿ, I S C ಆಗಲಿ, I I M ಆಗಲಿ, I I T ಆಗಲಿ, ನ್ಯೂಮರಸ್ ರಿಸರ್ಚ್ ಸೆಂಟರ್ಗಳಾಗ್ಲಿ, ಎಲ್ಲವೂ ಇರತಕ್ಕಂಥದ್ದು ದಕ್ಷಿಣ ಭಾರತದಲ್ಲಿ, ದಕ್ಷಿಣ ಕರ್ನಾಟಕದಲ್ಲಿ ಅಧ್ಯಕ್ಷರೇ. ಇನ್ನು ಎಚ್ ಎಂ ಟಿ ಕೂಡ ದಕ್ಷಿಣ ಕರ್ನಾ ದಕ್ಷಿಣ ಕರ್ನಾಟಕದಲ್ಲೇ ಇದೆ ಅಧ್ಯಕ್ಷರೇ. ಈ ತರದ ತಾರತಮ್ಯ ನಾವು ಎದ್ದು ಕಾಣತಕ್ಕಂಥದ್ದನ್ನ ತಮ್ಮ ಮುಂದಿನ ಗಣನೆಗೆ ತರಲು ಬಯಸಿ, ಇನ್ನು ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಈಗಾಗಲೇ ದಕ್ಷಿಣ ಕರ್ನಾಟಕದಲ್ಲಿ ಎರಡು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದಾವೆ ಅಧ್ಯಕ್ಷರೇ, ಒಂದು ಬೆಂಗಳೂರು, ಇನ್ನೊಂದು ಮಂಗಳೂರು. ಮೊನ್ನೆ ಹೋದ ತಿಂಗಳು ಹೋಗಿ ನೀವು ತುಮಕೂರಲ್ಲಿ ಇನ್ನೊಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಕ್ ಹೋಗ್ತೀರ ಅಧ್ಯಕ್ಷರೇ. ಒಂದರ ಉತ್ತರ ಕರ್ನಾಟಕದಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆಯಾ ಅಧ್ಯಕ್ಷರೇ? ಈ ಇನ್ಫ್ರಾಸ್ಟ್ರಕ್ಚರ್ ನೀವು ಕೊಡದೆ ಹೋದ್ರೆ ಉತ್ತರ ಕರ್ನಾಟಕಕ್ಕೆ ಇಂಡಸ್ಟ್ರಿಗಳು ಬರೋದಾದ್ರೂ ಹೇಗೆ ಅಂತಕ್ಕಂಥ ಮಾತನ್ನು ನಾವೆಲ್ಲ ಮನವರಿಕೆ ಮಾಡ್ಕೋಬೇಕು ಅಧ್ಯಕ್ಷರೇ. ಇನ್ನು ಟೂರಿಸಂ ಡಿಪಾರ್ಟ್ಮೆಂಟ್ ಅಲ್ಲಿ ಟೂರಿಸಂ ಡಿಪಾರ್ಟ್ಮೆಂಟ್ ಅಲ್ಲಿ ನಮಗೆ ಬೇಲೂರು ಹಳೆಬೀಡು ಅಂತ ಅಂತಂದ್ಬಿಟ್ರೆ ಇಡೀ ಜಗತ್ತು ಪ್ರಸಿದ್ಧ ಅಧ್ಯಕ್ಷ. ಅದೇ ನಮ್ಮ ಐಹೊಳೆ ಪಟ್ಟದಕಲ್ಲು, ಅದು ಯಾಕೆ ನಮ್ಮ ರಾಣೆಬೆನ್ನೂರು ನನ್ನ ನನ್ನ ಕ್ಷೇತ್ರದಲ್ಲೇ ಮುಕ್ತೇಶ್ವರ ದೇವಸ್ಥಾನ ಇದೆ ಅಧ್ಯಕ್ಷರೇ, ಅದು ಹೊಯ್ಸಳರು ಕಟ್ಟಿಸ್ತಕ್ಕಂಥದ್ದು. ಯಾವ ಹಳೆಬೀಡು ಹಳೆಬೀಡು ಬೇಲೂರಿಗೆ ಕಮ್ಮಿ ಇಲ್ಲ ಅಧ್ಯಕ್ಷರೇ. ಹರಿಹರೇಶ್ವರ ಇದೆ ಅಧ್ಯಕ್ಷರೇ, ಐರಣಿ ದೇವಸ್ಥಾನ ಇದೆ ಅಧ್ಯಕ್ಷರೇ. ಅದ ಅಷ್ಟೇ ಅಲ್ಲದೆ ಜಗತ್ತಿನಲ್ಲೇ ಎರಡು ಕಡೆ ಮಾತ್ರ ಕೃಷ್ಣ ಮೃಗಗಳು ಸಿಗೋದು ಅಧ್ಯಕ್ಷರೇ. ಕೃಷ್ಣ ಮೃಗ ರಾಣೆಬೆನ್ನೂರು ರಾಜಸ್ಥಾನ ಬಿಟ್ಟರೆ ಇಡೀ ಜಗತ್ತಲ್ಲೇ ಎಲ್ಲೂ ಸಿಗೋದಿಲ್ಲ ಅಧ್ಯಕ್ಷರೇ. ಆದ್ರೂ ಕೂಡ ಟೂರಿಸಂ ಅನ್ನ ನಮ್ಮ ಉತ್ತರ ಕರ್ನಾಟಕದಲ್ಲಿ ಬೆಳೆಸಿಲ್ಲ ಅಧ್ಯಕ್ಷರೇ.
Okay
ಒಬ್ಬ ಟೂರಿಸ್ಟು ಬಂದ ಅಂದ್ರೆ ಹತ್ತು ಜನಕ್ಕೆ ಕೆಲಸ ಸಿಗುತ್ತೆ ಅಧ್ಯಕ್ಷರೇ. ಉತ್ತರ ಕರ್ನಾಟಕ ಉದ್ಧಾರ ಆಗ್ಬೇಕು ಅಂತಂದ್ರೆ ಟೂರಿಸಂ ಕೂಡ ಡೆವಲಪ್ ಆಗ್ಬೇಕು ಅಂತ ನಾನು ಹೇಳ ಬಯಸ್ತೇನೆ ಅಧ್ಯಕ್ಷರೇ. ಇನ್ನು ಇಂಟರ್ನ್ಯಾಷನಲ್ ಸ್ಟೇಡಿಯಂ ಬೆಂಗಳೂರಲ್ಲಿ ಆಲೆ ಒಂದಿದೆ ಅಧ್ಯಕ್ಷರೇ, ಇನ್ನೊಂದು ತುಮಕೂರಲ್ಲಿ ಮೊನ್ನೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ ಅಧ್ಯಕ್ಷರೇ. ಇದು ಈ ತರದ ಬೆಳವಣಿಗೆಗಳನ್ನ, ಇನ್ಫ್ರಾಸ್ಟ್ರಕ್ಚರ್ಗಳನ್ನ ನಾವು ಉತ್ತರ ಕರ್ನಾಟಕದಲ್ಲಿ ಮಾಡಿದಾಗ ಮಾತ್ರ ನಾವು ಈ ಅಸಮತೋಲನವನ್ನ ತಡೆಯಕ್ಕಾಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ.
correct.
ಇನ್ನು ಎಚ್ ಡಿ ಐ ಅಧ್ಯಕ್ಷರೇ, ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್, ಮಾನವ ಅಭಿವೃದ್ಧಿ ಸೂಚಕ, ಇದರಲ್ಲೂ ಕೂಡ ಟಾಪ್ ಟೆನ್ ಅಲ್ಲಿ ದಕ್ಷಿಣ ಭಾರತ ದಕ್ಷಿಣ ಕರ್ನಾಟಕದ ಜಿಲ್ಲೆಗಳೇ ಇದಾವೆ. ಬಾಟಮ್ ಟೆನ್ ಅಲ್ಲಿ ನಾರ್ತ್ ಕರ್ನಾಟಕ ಜಿಲ್ಲೆ ಇದೆ ಅಧ್ಯಕ್ಷರೇ. ಇದು Literacy rate, ಸಾಕ್ಷರತಾ ಪ್ರಮಾಣ ದಕ್ಷಿಣ ಕರ್ನಾಟಕದಲ್ಲಿ ಎಂಬತ್ತು ಪರ್ಸೆಂಟ್ ಸಾಕ್ಷರತೆ ಇದೆ ಅಧ್ಯಕ್ಷರೇ.
Okay.
ಕಲ್ಯಾಣ ಕರ್ನಾಟಕದಲ್ಲಿ ಕೇವಲ ಐವತ್ತು ಪರ್ಸೆಂಟ್ ಇದೆ ಅಧ್ಯಕ್ಷರೇ. ನಮ್ಮ ನಾವು ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಅರವತ್ತು ಪರ್ಸೆಂಟ್ ಇದೆ.
ಅಲ್ಲ, ಏನಾಗ್ಬೇಕು ಹೇಳಿ ಅದಕ್ಕೆ ಈಗ? How to rectify ಅದು ಅದು ಹೇಳಿ, ಅದನ್ನು ಹೇಳಿ.
ಇಲ್ಲಿ ಕೂಡ education ಅವಶ್ಯಕತೆ ಇದೆ ಅಧ್ಯಕ್ಷರೇ. ಯಾಕಿದೆ ಅಂತ ಹೇಳ್ತೀನಿ ಹೇಳ್ರಿ ಅಧ್ಯಕ್ಷ. ಕೊನೆಯದಾಗಿ ಹದಿನೈದು ಹನ್ನೆರಡರಿಂದ ಹದಿನೈದು ಟೀಚರ್ಗೆ ಸ್ಟೂಡೆಂಟ್ಸ್ಗೆ ಒಬ್ಬ ಟೀಚರ್ ದಕ್ಷಿಣ ಕರ್ನಾಟಕದಲ್ಲಿ ಇದ್ದಾರೆ. ಇದು ನಂಜುಂಡಪ್ಪರ ವರದಿ ಅಧ್ಯಕ್ಷರೇ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಐವತ್ತರಿಂದ ಅರವತ್ತು ವಿದ್ಯಾರ್ಥಿಗಳಿಗೆ ಒಬ್ಬ ಟೀಚರ್ ಇದ್ದಾರೆ ಅಧ್ಯಕ್ಷರೇ. ನಾವು ಈ ತರ ಒಂದು ಐದು ಕ್ಲಾಸ್ ರೂಮ್ ಅನ್ನ ಒಬ್ಬ ಟೀಚರ್ ಇವ್ರು ನಡೆಸಬೇಕು ಅಧ್ಯಕ್ಷರೇ. ನಾವು ಸಿಇಟಿ ಆಗ್ಲಿ, ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಾಗಿ, ಪಿ ಡಿ ಒ ಎಕ್ಸಾಮ್ಗಳಾಗ್ಲಿ, ಕೆ ಎಸ್ ಎಕ್ಸಾಮ್ಗಳಾಗ್ಲಿ, ನಾವು ದಕ್ಷಿಣ ಕರ್ನಾಟಕದ ಜೊತೆಗೆ ಒಂದು ಐದು ಕ್ಲಾಸ್ಗೆ ಒಬ್ಬ ಟೀಚರ್ ಇದ್ದವರು ಬಂದು ನಿಮ್ ಜೊತೆ ಕಾಂಪೀಟ್ ಮಾಡೋಕ್ಕಾಗುತ್ತೆ, ಸ್ಪರ್ಧೆ ಮಾಡೋಕ್ಕಾಗುತ್ತೆ ಅಧ್ಯಕ್ಷರೇ. ತಾವೆಲ್ಲ ಅರ್ಥ ಮಾಡ್ಕೋಬೇಕು ಅಧ್ಯಕ್ಷರೇ. ಆದ್ರಿಂದ ನಾನು ಮುಖ್ಯಮಂತ್ರಿಗಳು, ನಮ್ಮ ಮುಖ್ಯಮಂತ್ರಿಗಳು ಸಮ ಸಮಾಜ ನಿರ್ಮಾಣ ಮಾಡತಕ್ಕಂಥ ಕಲ್ಪನೆ ಉಳ್ಳಂತವ್ರು ಅಧ್ಯಕ್ಷರೇ.
ಅನೌನ್ಸ್ಮೆಂಟ್ ಮಾಡ್ಬೇಕಾ?
ಸಮ ಪ್ರಾಂತ್ಯ ಕೂಡ ಇವರು ನಿರ್ಮಾಣ ಮಾಡುವಂತ ಮನಸ್ಸು ಈ ಸರ್ಕಾರಕ್ಕೆ ಬರಲಿ, ಇಚ್ಛಾಶಕ್ತಿ ಇರಲಿ.
Okay okay
I A S ಅಧಿಕಾರಿಗಳು ಕೊಟ್ಟಂತ ಡಿಪ್ಲೊಮ್ಯಾಟಿಕ್ ಉತ್ತರ ಬೇಡ, ಇಚ್ಛಾಶಕ್ತಿಯಿಂದ ನಮ್ಮ ನಂಜುಂಡಪ್ಪ ವರದಿ ಏನಿದೆ ಅದನ್ನು ಅನುಷ್ಠಾನ ನೂರಕ್ಕೆ ನೂರು ಮಾಡಿ ಎಂಬತ್ತು ಪರ್ಸೆಂಟ್ ಸಿ ದರ್ಜೆ ಅಪಾಯಿಂಟ್ಮೆಂಟ್ ಅಲ್ಲಿ ರಿಸರ್ವೇಶನ್ ಕೊಡಬೇಕು, ಇನ್ನು ಎಲ್ಲದರಲ್ಲೂ ಐವತ್ತು ಪರ್ಸೆಂಟ್ ಕೊಡಬೇಕು, ನಮ್ಮ ಮಂತ್ರಿಮಂಡಲದಲ್ಲಿ ಕೂಡ ಐವತ್ತು ಪರ್ಸೆಂಟ್ ಕೊಡಬೇಕು ಅಂತ ನಂಜುಂಡಪ್ಪನವರು ಹೇಳಿದ್ದಾರೆ ಅಧ್ಯಕ್ಷರೇ.
ವೆರಿ ಗುಡ್.
ಕೊಟ್ಟರು ಎಂತ ಪೋರ್ಟ್ಫೋಲಿಯೋ ಕೊಡ್ತಾರೆ ಅಂದ್ರೆ ಟೆಕ್ಸ್ಟೈಲು, ಲೇಬರು,
Prakash.
ಕೋಳಿವಾಡ್ ಇದು ಎಷ್ಟನೇ
ಇಂಥವು ಕೊಡ್ತಾರೆ ಅಧ್ಯಕ್ಷರೇ. ದಯಮಾಡಿ ಈ ಸತ್ ನಮ್ಮ ನಂಜುಂಡಪ್ಪ ವರದಿಯನ್ನು ಅನುಷ್ಠಾನ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಬೇಡಿಕೊಂಡು ನನ್ನ ಮಾತಿಗೆ ವಿರಾಮ ಕೊಡ್ತೀನಿ ಅಧ್ಯಕ್ಷ.
ಕೋಳಿವಾಡ್ ಅವರೇ, ಇದು ಎಷ್ಟನೇ ಎಷ್ಟನೇ ಆಯ್ತು, ನೆಕ್ಸ್ಟ್ ಭರತ್, ಅದು ಕೃಷ್ಣ ಕೃಷ್ಣನಾಯಕ್, ಬೇಗ ಬೇಗ ಫಾಸ್ಟ್ ಫಾಸ್ಟ್. ನೆಕ್ಸ್ಟ್ ಕೆರೆಮ್ಮ ಅವರು.